ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ವೀಡಿಯೋ. ತೋಟಕ್ಕೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು ಇವತ್ತು. ಅದಕ್ಕೆ ಬೇಗ ಬೇಗನೆ ತಿಂಡಿ ಎಲ್ಲ ಮಾಡಿಕೊಂಡೆ. ದೋಸೆ ಮಾಡಿ ಚಟ್ನಿ ಮಾಡಿದ್ದೀನಿ. ಇದು ಮೊಳಕೆ ಕಟ್ಟೋಣ ಅಂತ ಇಟ್ಟಿದ್ದೆ, ಬೌಲಲ್ಲಿ ಹಾಕಿ ಮೊಳಕೆ ಬಂದಿದ್ವು ಆಗಲೇ. ನಾನೇನು ಬಟ್ಟೆಯಲ್ಲೇನು ಕಟ್ಟಿಡಲ್ಲ, ಹಾಗೆ ಬೌಲಲ್ಲಿ ಇಡ್ತೀನಿ, ಮೊಳಕೆ ಬಂದಿರ್ತವೆ. ಇದು ಕಡಲೆ ಕಾಳು ಶೇಂಗಾ ಎರಡನ್ನೂ ನೆನೆಸಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ತಿಂತಾರೆ, ಬೆಳಗ್ಗೆ ಎದ್ದಿದ ತಕ್ಷಣ ತಿಂತಾರೆ ಅವರು. ಇವತ್ತು ಸ್ವಲ್ಪ ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ರು, ಅದಕ್ಕೆ ಅಲ್ಲೇ ಆಯ್ತು. ಅದು 8:30ನೇ ಆಗಿತ್ತು. ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತ ಇದ್ದೀನಿ, ಮತ್ತು ಬಿಸಿಲಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ದೋಸೆ ಮಾಡ್ತಾಯಿದ್ದೀನಿ. ನಾವು ಮುದ್ದೆ ಮಾಡ್ಕೊಂಡ್ವಿ ಮಧ್ಯಾಹ್ನಕ್ಕೆ. ಮತ್ತೆ ಬರಲ್ಲ, ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ, ಅದಕ್ಕೆ ಆ ಚಟ್ನಿಗೆ ಮುದ್ದೆ ಮಾಡಿಬಿಟ್ಟೆ. ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡು ಸಾಯಂಕಾಲ 4 ಗಂಟೆಗೆ ಬರ್ತೀವಿ. ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನನ್ನ ಮಗನ್ನ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಬೇಗ ಹೋದರೆ ಸ್ವಲ್ಪ ಕೆಲಸ ಆಗುತ್ತೆ ಅಂತ. ಮತ್ತು ಬಿಸಿಲಲ್ಲಿ ಹೋಗಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಬಿಸಿಲು. ಈಗಂತೂ ಬಿಸಿಲುಗಾಲ ನಿಮಗೆ ಗೊತ್ತಲ್ವ ಎಷ್ಟೊಂದು ಬಿಸಿಲಂತ. ಅದಕ್ಕೆ ಸ್ವಲ್ಪ ಟೊಮೊಟೊ ಗಿಡ ಹಾಕಿದ್ದೀವಿ, ಅದರಲ್ಲಿ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಹೋಗಬೇಕು. ಅದಕ್ಕಂತಲೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗ ಆಗಲೇ ಊಟ ಮಾಡ್ತಾಯಿದ್ದೀನಿ. ಆಗಲೇ 8:30 ಆಗಿತ್ತು. ಇನ್ನು ಅವನ್ನು ಕಳಿಸಿ ನಾವು ಹೋಗಬೇಕಾಗಿತ್ತು. ನೋಡಿ, ಮುದ್ದೆ ಮಾಡಿಕೊಂಡು ಚಟ್ನಿನೇ ತಗೊತಾ ಇದ್ದೀನಿ. ಮಧ್ಯಾಹ್ನಕ್ಕಿದೆ ಊಟ ನಮ್ಮದು. ಮತ್ತೇನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ, ಮತ್ತು ಸಾಯಂಕಾಲನೇ ಬರೋದು 4 ಗಂಟೆಗೆ. ಇವತ್ತು ಶುಕ್ರವಾರ, ನಾನು ಪೂಜೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದು 4 ಗಂಟೆಗೆ ಬರ್ತೀನಿ, ನನ್ನ ಮಗ ಬರ್ತಾನೆ, ಅಷ್ಟರೊಳಗೆ ಬರಬೇಕು ನಾವು. ಅದಕ್ಕೆ ಅಂತ ಸ್ವಲ್ಪ ಬೇಗ ಹೋಗ್ತಾಯಿದ್ವಿ. ಎಷ್ಟಾಗುತ್ತೆ ಅಷ್ಟೇ ಹೋಗಿ ಮಾಡಿಬರೋಣ ಅಂತ. ನೋಡಿ, ಕಳೆ ತೆಗಿತಾ ಇದ್ದೀನಿ ನಾನು. ನಮ್ಮ ತೋಟನೇ ಇದು, ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೆ ಏನು ತಪ್ಪೈತಲ್ಲ ಫ್ರೆಂಡ್ಸ್, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ನಾನು ನನ್ನ ಕೆಲಸ ಇದ್ದರೆ ಹೊಲಕ್ಕೆ ಬಂದುಬಿಡ್ತೀನಿ, ಮನೆಯಲ್ಲಂತೂ ಇರೋದೇ ಇಲ್ಲ. ಇನ್ನು ಅವರೊಬ್ಬರೇ ಮಾಡ್ಕೊತಾರೆ ಅಂತ ನಾನು ಬರ್ತೀನಿ ಅವ್ರ ಜೊತೆ, ಏನಾದರೂ ಹೆಲ್ಪ್ ಮಾಡ್ತೀನಿ, ನನ್ನ ಕೈಯಲ್ಲಾದಷ್ಟು ಮಾಡ್ತೀನಿ. ಮನೆಯಲ್ಲಂತೂ ಇರೋದೇ ಇಲ್ಲ, ಕೆಲಸ ಇದ್ದರೆ ತೋಟದಲ್ಲೇ ಇರೋದು. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ದೋಸೆ ಬೇರೆ ತಿಂದೋಗಿದ್ವಲ್ಲ, ನೀರು ಕುಡ್ದಿದ್ದು ಕುಡ್ದಿದ್ದೆ, ಊಟನೇ ಮಾಡೋಕ್ಕಾಗಲಿಲ್ಲ ನನಗೆ ಮಧ್ಯಾಹ್ನ. ಮುದ್ದೆ ತಗೊಂಡೋಗಿದ್ದೆಲ್ಲ, ಮುದ್ದೆನೂ ಚಟ್ನಿ ತಿಂದೇ ಇಲ್ಲ ನಾನು, ನೀರು ಕುಡ್ದಿದ್ದೇ ಆಯಿತು ನಂದು. ತೊಗರಿ ಹಾಕಿದ್ವಿ, ಅದು ಜಾಸ್ತಿ ಹುಟ್ಬಿಟ್ಟೈತೆ. ಅದು ತೊಗರಿ ತೆಗ್ದೆ ಟೊಮಾಟೊ ಗಿಡ ಇಟ್ಟಿದ್ದು, ಅದಕ್ಕೆ ಜಾಸ್ತಿ ಆಗಿದೆ ಅಂತ ಅದು ತೆಗಿಯೋಣ ಅಂತ ತೆಗಿತಾ ಇದ್ವಿ. ನನ್ನ ಹಸ್ಬೆಂಡು ಗೊಬ್ಬರ ಹಾಕ್ಕಂತ ಬರ್ತಾಯಿದ್ರು, ನಾನು ಕಳೆ ತೆಗಿಕೊಂಡು ಹೋಗ್ತಾಯಿದ್ದೆ. ಇಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ಪಾಪ ಅವ್ರಿಗಂತೂ ಸಾಕಾಗೈತೆ. ಅದು ಬಕೆಟ್ ಬೇರೆ ಕೈಯಲ್ಲೇ ಇಟ್ಕೋಬೇಕು, ತೂಕ ಬೇರೆ. ಗೊಬ್ಬರ ಹಾಕ್ಕೊಂಡು ಅವ್ರು ಒಂದೊಂದು ಗಿಡಕ್ಕೂ ಹಾಕೊ ಬರ್ತಾಯಿದ್ರು, ನಾನು ಕಳೆ ತೆಗಿತಾಯಿದ್ದೆ. ತೊಗರಿ ಗಿಡನೇ ಜಾಸ್ತಿ ಇದು ಫ್ರೆಂಡ್ಸ್, ಅದನ್ನೇ ತೆಗಿತಾ ಇದ್ದೆ. ಅದು ದೊಡ್ಡದಾದರೆ ಮತ್ತೆ ತೆಗಿಯೋಕ್ಕಾಗಲ್ಲ, ಅದಕ್ಕೆ ಸಣ್ಣ ಸಣ್ಣ ಇದಾಗೆ ತೆಗೆದ್ಬಿಡೋಣ ಅಂತ ತೆಗಿತಾ ಇದ್ವಿ. ಟೊಮೊಟೊ ಗಿಡ ಆಗಲೇ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ವು, ಅದಕ್ಕೆ ಗೊಬ್ಬರ ಹಾಕ್ತಾಯಿದ್ವಿ. ಸ್ವಲ್ಪ ಚೆನ್ನಾಗಿರುತ್ತೆ ಈಗ ಬೆಳೆಯೋದಕ್ಕೆ ಅಂತ. ಕೈಲಾದಷ್ಟು ನಾನು ಮಾಡ್ತೀನಿ ಫ್ರೆಂಡ್ಸ್, ಮನೆಯಲ್ಲಿ ಕುತ್ಕೊಂಡಂತೂ ಇರಲ್ಲ. ಕೆಲಸ ಇದ್ದರೆ ಬರ್ತಾ ಇರ್ತೀನಿ ಅವ್ರ ಜೊತೆ, ಅವ್ರು ಇಲ್ಲಾಂದರೆ ಅವರೊಬ್ಬರೇ ಮಾಡ್ಕೊತಾರೆ, ಅದನ್ನು ನಾನು ನೋಡ್ಕೊಂಡಿರೋಕ್ಕಾಗಲ್ಲ. ನಾವು ಎಷ್ಟು ದೊಡ್ಡ ಮನೆಗೆ ಬಂದ್ರೂ ನಮ್ಮ ಕೆಲಸ ನಾವು ಮಾಡ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ.
ಅಲ್ವಾ ಫ್ರೆಂಡ್ಸ್? ನಾನು ಮದುವೆಗೂ ಮುಂಚೆನೂ ಹೀಗೆ ಇದ್ದೆ, ಮದುವೆ ಆದಮೇಲೂ ಹೀಗೆ ಇದ್ದೀನಿ. ನಾನು ಹೋಗಿ ಸಹಾಯ ಮಾಡಿಕೊಡ್ತೀನಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಾಂದರೆ ಒಬ್ಬರೇ ಮಾಡ್ಕೊತಾರೆ, ಅದಕ್ಕೆ ಅಂತ ಹೋಗ್ತೀನಿ. ಬಿಸಿಲು ಜಾಸ್ತಿ ಅಂತ ನಾನು ಶರ್ಟೆಲ್ಲ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಬಿಸಿಲಿಗೆಲ್ಲ ನಾವು ಕಪ್ಪಗಾಗ್ಬಿಡ್ತೀವಿ, ಹಂಗೆ ಬಿಸಿಲೈತೆ. ಬಟ್ಟೆ ಎಲ್ಲ ಕಟ್ಕೊಂಡಿದ್ದೀನಿ. ಸೊಂಟ ನೋವು ಬಂದ್ಬಿಡ್ತು ನನಗೂ ಕಳೆ ತೆಗಿಯೋಷ್ಟ್ರೊಳಗೆ. ಈ ಸಾಲಲ್ಲಿ ಹೋಗಬೇಕು, ಮತ್ತೆ ಆ ಸಾಲಲ್ಲಿ ವಾಪಸ್ ಹೋಗಬೇಕು, ಒಂದೇ ಸಾಲಲ್ಲಿ ಎರಡೆರಡು ಸಾರಿ ಓಡಾಡಬೇಕು. ಇಲ್ಲಾಂದರೆ ಈ ಕಡೆ ಇರೋ ಕಳೆನ ಎಟ್ಕಲ್ಲ ನನ್ನ ಕೈಗೆ. ನನಗೆ ಎಷ್ಟು ಎಟ್ಕುತ್ತೋ ಅಷ್ಟನ್ನು ಕಿತ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಡ್ರಿ ಸ್ವಲ್ಪ ಅಂದೆ, ಅವ್ರು ಪಾಪ ಗೊಬ್ಬರ ಹಾಕೋದು ಬಿಟ್ಟು ವೀಡಿಯೋ ಮಾಡಿಕೊಟ್ರು ನನಗೆ. ಹೀಗೆ ಫ್ರೆಂಡ್ಸ್, ನಾವು ನಮ್ಮ ಕೆಲಸ ನಾವೇ ಮಾಡ್ಕೊತೀವಿ. ತೋಟದಲ್ಲಿ ಜಾಸ್ತಿ ಏನಾದರೂ ಕೆಲಸ ಇದ್ದರೆ ಮಾತ್ರ ಆಳನ್ನ ಇಟ್ಟು ಮಾಡಿಸೋದು, ಇಲ್ಲಾಂದರೆ ನಾವೇ ಮಾಡ್ಕೊತೀವಿ. ಎಷ್ಟಾಗುತ್ತೋ ಅಷ್ಟು ದಿನ ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ. ಇನ್ನು ಮನೆಯಲ್ಲಿದ್ದು ಏನೂ ಮಾಡೋಂಗಿಲ್ಲ. ನೋಡಿ, 4 ಗಂಟೆಗೆ ಕರೆಕ್ಟಾಗಿ ಬಂದೆ. ನನ್ನ ಮಗನೂ ಬಂದ ಅಷ್ಟರಲ್ಲಿ. ಬಂದು ಬೆಳಗ್ಗೆ ಏನೂ ಮಾಡಿರಲಿಲ್ಲ ನಾನು. ನೆಲ ಎಲ್ಲ ಒರೆಸ್ಕೊಂಡು ನೀಟಾಗಿ ಸ್ನಾನ ಮಾಡಿಕೊಂಡು ಪೂಜೆನೂ ಮಾಡಿದೆ. ಪೂಜೆ ಮಾಡಿ ನನ್ನ ಮಗನಿಗೆ ಆಗಲೇ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು. ಕ್ವಶನ್ ಎಲ್ಲ ಬರ್ಕೊಡ್ತಾಯಿದ್ದೆ ಅವನಿಗೆ. ಕ್ವಶನ್ ಬರ್ಕೊಟ್ರೆ ಅವನೆಲ್ಲ ಆನ್ಸರ್ ಬರೀತಾನೆ ಅಂತ. ಈಗ ಸಾಕು ಸಾಕಾಗೋಗುತ್ತೆ ಫ್ರೆಂಡ್ಸ್. ಮನೆಯಲ್ಲಿದ್ದರೆ ಎಲ್ಲ ಕೆಲಸ ಮಾಡ್ಕೊತೀನಿ, ಆರಾಮಾಗಿರ್ತೀನಿ. ಅಲ್ಲಿ ಬಂದು ಇಲ್ಲಿ ಮಾಡಬೇಕಂದ್ರೆ ಆಗಲ್ಲ. ಇನ್ನು ಅಡುಗೆ ಏನು ಮಾಡಬೇಕಂತ ಯೋಚನೆ ಮಾಡ್ಕೊತ ಕೂತಿದ್ದೆ ಅವನ ಹತ್ರ ಸ್ವಲ್ಪ ಹೊತ್ತು. ಅವ್ನಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಬರ್ಕೊಟ್ಟು ಆಮೇಲೆ ನೋಡಿದ್ರೆ ಆಯಿತು ಅಡುಗೆ ಏನು ಮಾಡಬೇಕು ಅಂತ.
ಮನೆಯಲ್ಲಿರೋರು ಆರಾಮಾಗಿರ್ತಾರೆ ಅಂತ ಹೇಳ್ತಾರೆ. ಮನೆಯಲ್ಲಿದ್ರೇ ಕೆಲಸ ಜಾಸ್ತಿ ಫ್ರೆಂಡ್ಸ್. ಇಲ್ಲಿ ಮಾಡ್ಕೋಬೇಕು, ಮತ್ತು ತೋಟದಲ್ಲಿ ಮಾಡಬೇಕು, ಸಾಕಾಗೋಗುತ್ತೆ. ಬೇರೆಯವರು ನೋಡೋರು ಹಂಗೆ ಅನ್ಕೊಳೋದು, ಮನೆಯಲ್ಲೇ ಇರ್ತಾರೆ ಬಿಡು ಮಾಡ್ಕೊತಾರೆ, ಏನು ಕೆಲಸ ಇರುತ್ತೆ, ಮಾಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಏನು ಕೆಲಸ ಇರುತ್ತೆ ಅಂತ. ಇಲ್ಲಿ ಮಾಡ್ಕೊಂಡು ಮನೆಯಲ್ಲಿ ಮಾಡ್ಕೊಂಡು ಮತ್ತೆ ಕೆಲಸ ಎಲ್ಲ ನೋಡಿಕೊಂಡು ಮಗುನ ನೋಡಿಕೊಂಡು ಇಷ್ಟು ಕೆಲಸ ಕಷ್ಟಪಟ್ಟು ಮಾಡಬೇಕು ಫ್ರೆಂಡ್ಸ್. ಈಗ ಕಷ್ಟಪಟ್ಟು ದುಡಿದ್ರೇ ನಾವು ವಯಸ್ಸಾದ ಮೇಲೆ ಕೂತ್ಕೊಂಡು ತಿನ್ನೋಕ್ಕಾಗೋದು. ಮತ್ತು ಇವಾಗ ಕೂತ್ಕೊಂಡು ತಿಂದರೆ ವಯಸ್ಸಾದ ಮೇಲೆ ಮತ್ತೆ ಯಾರು ಕೊಡ್ತಾರೆ ನಮ್ಗೆ ಕೂತ್ಕೊಂಡು ತಿನ್ನೋದಕ್ಕೆ? ನಮ್ಮ ಕೈಲಾದಷ್ಟು ನಾವೇ ಕೆಲಸ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ. ಮನೇಲಿ ಇದ್ದು ಏನೂ ಮಾಡೋಂಗಿಲ್ಲ. ಹೋಗ್ತೀನಿ, ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ. ಇದು ನನಗೆ ಅಭ್ಯಾಸ ಆಗ್ಬಿಟ್ಟೈತೆ. ನೋಡಿ, ರಾಮಫಲ ಬಿಟ್ಟಿದ್ದು ನಮ್ಮ ಗಿಡದಲ್ಲಿ, ಅದನ್ನೇ ಅವನಿಗೆ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. ನೋಡೋಣ, ಇನ್ನೂ ಟೈಮ್ ಇತ್ತು ಅಡುಗೆಗೆ ಮಾಡೋಕ್ಕೆ, ನಿಧಾನಕ್ಕೆ ಮಾಡೋಣ ಅಂತ. ನನಗೂ ಸ್ವಲ್ಪ ಸುಸ್ತಾಗ್ದಂಗೆ ಆಗ್ತಾಯಿತ್ತು. ನಮ್ಮ ಯಜಮಾನ್ರು ಬಂದಿದ್ದರು, ಅವ್ರನ್ನೂ ತಿನ್ನೋಕ್ಕೆ ಕರಿತಾಯಿದ್ದೆ ಹಣ್ಣನ್ನು. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮಾಡಿದ್ರೆ ಆಯಿತು ಅಂತ. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ ನನಗೆ, ಮಾತಾಡ್ಕೊಂತ ಬರೀತಾನೆ. ಅವನಿಗೂ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದೇ ಸ್ವಲ್ಪ ಕಷ್ಟ. ಬರೆಯೋ ಅಂದರೆ ಬರೆಯೋಂಗಿಲ್ಲ, ಪಕ್ಕದಲ್ಲೇ ಕೂತ್ಕೊಂಡು ಇರಬೇಕು ಹೋಮ್ವರ್ಕ್ ಬರೆಯುವಾಗ. ನೋಡಿ, ಅವನ್ನಲ್ಲೇ ಕೂರಿಸಿ ಬರೆಯೋ ನೀನು ಅಂತ ನಾನು ಅಡುಗೆ ಮಾಡೋಣ ಅಂತ ಬಂದಿದ್ದೆ. ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಒಂದು ಕಾಲು ಭಾಗ ಏನೋ ತೋರಿಸ್ದೆ, ಮತ್ತು ಆಗಿಲ್ಲ. ನನಗಾಗಲೇ ಟೈಮ್ ಆಗಿಬಿಟ್ಟಿತ್ತು, 8:30 ಆಗಿತ್ತು. ಬೇಗ ಬೇಗ ಅಡುಗೆ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ತೋರ್ಸೋಣ ಅಂದ್ಕೊಂಡಿದ್ದೆ, ಆಗಲೇ ಸುಸ್ತಾಗಿತ್ತು, ನನಗೂ ಇಂಟ್ರೆಸ್ಟ್ ಬಂದಿಲ್ಲ, ಅಲ್ಲಿಗೆ ಕಟ್ ಮಾಡಿಬಿಟ್ಟೆ. ಮತ್ತೆ ನಾನೇನು ವೀಡಿಯೋ ಮಾಡೋಕ್ಕೋಗಿಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಪಾಲಕ್ ರೈಸ್ ಅಂತೂ. ಕುಕ್ಕರಲ್ಲಿ ಮಾಡಿದ್ದು ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಖಾಲಿಯಾಗಿ ಮಾಡಿಬಿಟ್ರು ರಾತ್ರಿಯೇ ನಮ್ಮ ಮನೆಯಲ್ಲಿ ಎಲ್ಲರೂ ತಿಂದು. ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿತ್ತು. ನನ್ನ ಮಗು ಅಂತೂ ಅವನಷ್ಟಕ್ಕೆ ಅವನೇ, ಅಮ್ಮ ತುಂಬ ಚೆನ್ನಾಗೈತೆ ಪಲಾವ್ ಅಂದ. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಏನು ಕುಕ್ಕರಲ್ಲಿ ಹಾಕಿದ್ದಷ್ಟೇ, ನಾವು ಪಲಾವ್ ಮಾಡ್ಕೊತೀವರಲ್ಲ ತರಕಾರಿ ಪಲಾವು, ಇದು ಹಾಗೆ ಮಾಡ್ಕೊಳೋದು, ಇನ್ನೇನು ಚೇಂಜಸ್ ಇಲ್ಲ. ಅದು ಪಾಲಕ್ ಸೊಪ್ಪನ್ನ ಸ್ವಲ್ಪ ರುಬ್ಬಾಕ್ಕಂತೀವಿ ಅಷ್ಟೇ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಂದ್ಸರಿ ಟ್ರೈ ಮಾಡಿ. ಮತ್ತು ನಾಳೆನೂ ತೋಟದ ಹತ್ರ ಹೋಗಬೇಕು. ಒಂದು ಅರ್ಧ ಕೆಲಸ ಮುಗ್ದೈತೆ ಅಷ್ಟೇ, ಇನ್ನು ಅರ್ಧ ಕೆಲಸ ಆಗೈತೆ. ಗೊಬ್ಬರನೂ ಅರ್ಧನೇ ಹಾಕಿದ್ದು, ಕಳೆನೂ ಒಂದು ಅರ್ಧ ಆಗೈತೆ ತೆಗಿಯೋದು ಅಷ್ಟೇ. ನಾಳೆ ಮತ್ತೆ ಹೋಗಬೇಕು ಹೊಲಕ್ಕೆ. ಆಗಲೇ ಸೊಂಟ ನೋವ್ತೈತೆ ನನಗೆ. ನಾಳೆ ಹೋಗ್ತೀನೋ ಇಲ್ಲ ಗೊತ್ತಿಲ್ಲ. ಹೋದರೆ ಮಾತ್ರ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡೋಣ ಏನು ಮಾಡೋಣ ಅಂತ. ಕೆಲಸ ಮಾಡಿದಷ್ಟು ಇನ್ನೂ ಆರೋಗ್ಯವಾಗಿರ್ತೀವಿ ನಾವು. ಕೆಲಸ ಮಾಡಬೇಕು, ಮತ್ತೆ ವಯಸ್ಸಾದ ಮೇಲೆ ಆವಾಗ ಇನ್ನೂ ಪ್ರಾಬ್ಲಮ್ಸ್ ಬರ್ತೈತೆ. ಅದಕ್ಕೆ ಚೆನ್ನಾಗಿ ತಿನ್ನಬೇಕು, ಕೆಲಸ ಮಾಡಬೇಕು, ಆರೋಗ್ಯವಾಗಿರ್ಬೇಕಂದ್ರೆ ಇದು ಮಾಡಲೇಬೇಕು ಫ್ರೆಂಡ್ಸ್. ಸುಮ್ಮನೆ ಕುತ್ಕೊಂಡಿದ್ರೇ ಆವಾಗಲೇ ಬರೋದು ಏನಾದರೂ ಒಂದು. ನೋಡಿ, ಪಲಾವೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪಲಾವನ್ನ ತೋರ್ಸೋಕ್ಕೆ ಅರ್ಧಕ್ಕೆ ನಿಲ್ಲಿಸಿದ್ರೆ ಸಾಕಾಯ್ತು ನನಗೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಲಾವಂತೂ ಸೂಪರಾಗಿ ಬಂದಿತ್ತು, ಎಲ್ಲ ಖಾಲಿ ಮಾಡಿದ್ರು. ನನ್ನ ಮಗ ಅಂತೂ ಸೂಪರ್ ಅಂತೂ ಸೂಪರ್ ಅಂತ ಇದ್ದ ಅವನು. ಅವನಿಗಂತೂ ತುಂಬ ಇಷ್ಟ ಆಯಿತು ಪಲಾವು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ.
ಚೆನ್ನಾಗೈತಾ?
ಸಪೋರ್ಟ್ ಮಾಡಿ. ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. ಮತ್ತೆ ತೋಟಕ್ಕೆ ಹೋದರೆ ವೀಡಿಯೋ ಮಾಡಿ ಹಾಕ್ತೀನಿ.
ಹೆಂಗೈತೆ ಪಲಾವ್?
ನಾಳೆ ವೀಡಿಯೋ ಮಾಡಿದ್ರೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆನೂ.
ತಿನ್ನಿ.